ಅನ್ನೋದು ಇಡೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಭಾರತದಲ್ಲೇ ಇದಕ್ಕೊಂದು ವಿಶಿಷ್ಟವಾದ ಸ್ಥಾನ ಇದೆ. ಆದರೆ ಭಾರತೀಯರ ಒಂದು ದೌರ್ಬಲ್ಯ ಏನು ಅಂತಂದರೆ, ನಮ್ಮ ಬಗ್ಗೆ ನಾವು ಮಾತನಾಡೋದಿಲ್ಲ, ಬೇರೆಯವರು ಹೇಳೋದಿಲ್ಲ. ಹೀಗಾಗಿ ಏನಾಗುತ್ತೆ ಅಂತಂದರೆ, ಎಷ್ಟೋ ಸಲ ಆ ಮಹತ್ವ ಹಾಗೆ ಹಿನ್ನೆಲೆಗೆ ಉಳಿದ್ಬಿಡುತ್ತೆ. ನನ್ನ ಮನವಿ ಏನು ಅಂತಂದರೆ, ಇಲ್ಲಿಯ ಸ್ಥಳೀಯ ಅನೇಕ ಪ್ರತಿಭಾವಂತರಿಲ್ಲಿದ್ದೀರಿ. ಉತ್ತರ ಕನ್ನಡದ ಈ ಶಕ್ತಿಯನ್ನು, ಅದು ಸಂಸ್ಕೃತಿ ಇರ್ಬೋದು, ಪ್ರಕೃತಿ ಇರಬಹುದು, ಈ ಎರಡೂ ನೆಲೆಯಲ್ಲಿ ಜಗತ್ತಿಗೆ ತಿಳಿಸಿಕೊಡುವ ಕೆಲಸ ಆಗಬೇಕು ಅಂತ ಹೇಳಿ ನಾನು ಭಾವಿಸ್ತೇನೆ. ಇವತ್ತು ಸಾಂಸ್ಕೃತಿಕ ಕೇಂದ್ರವೇ ಒಂದು ರೀತಿ ಬಿಕ್ಕಟ್ಟಿನಲ್ಲಿದೆ ಅಂತ ನಾವು ಭಾವಿಸಿದ್ದೀವಿ. ಯಾವುದೇ ಕಾಲದಲ್ಲಿ ಯಾವುದೇ ದೇಶದಲ್ಲಿ ರಾಜಕೀಯ ಪ್ರಬಲವಾದಾಗ ಅಥವಾ ರಾಜಕೀಯ ಭ್ರಷ್ಟವಾದಾಗ ಸಂಸ್ಕೃತಿ ಹೀನ ಸ್ಥಿತಿಗೆ, ದುರ್ಬಲ ಸ್ಥಿತಿಗೆ ತಲುಪತ್ತೆ ಅಂತ ಹೇಳಿ ಪ್ಲೇಟೋನೇ ಹೇಳ್ತಾನೆ ಇದನ್ನು. ಬಹಳ ಮುಖ್ಯವಾದ ಸಂಗತಿ ಇದು. ಸೊ ಹೀಗಾಗಿ ಈ ಹೊತ್ತು ಕೇಂದ್ರ ಸಾಂಸ್ಕೃತಿಕ ಕೇಂದ್ರವಾದ ಸಾಹಿತ್ಯ ಪರಿಷತ್ತು ಬಿಕ್ಕಟ್ಟಿನಲ್ಲಿರುವಾಗ ಉತ್ತರ ಕನ್ನಡ ಜಿಲ್ಲಾ ಸಾಹಿತ್ಯ ಬಳಗ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದು ಈ ಉತ್ತರ ಕನ್ನಡ ಜಿಲ್ಲೆಯ ಮತ್ತೊಂದು ವಿಶೇಷ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ನಾನು ಬಂದಾಗ ಚಂದ್ರಶೇಖರ್ ನನಗೆ ನನ್ನ ಹತ್ರ ಮಾತನಾಡ್ತಾಯಿದ್ರು, ತಾಲೂಕು ಅಧ್ಯಕ್ಷರು, ನಮ್ಮ ವಾಸರೆಯವರು ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಒಂದು ರೀತಿ ಆದರ್ಶ ಅಧ್ಯಕ್ಷರು ಅಂತ. ರವಿಕುಮಾರ್ ಸಹ ಆ ಮಾತುಗಳನ್ನು ಹೇಳಿದರು. ನಮ್ಮನ್ನು ಯಾರನ್ನಾದರೂ ಎದುರು ಕೂರಿಸ್ಕೊಂಡು ಹೊಗಳೋದಿರುತ್ತಲ್ಲ, ತುಂಬ ಮುಜುಗರದ ಸಂಗತಿ ಅದು. ಸತ್ಯವನ್ನು ಹೊಗಳಿಕೆ ಆಗದಾಗ ಹೇಳೋದಿರುತ್ತಲ್ಲ, ಅದು ಯಾವಾಗಲೂ ಒಂದು ಸವಾಲು. ನಮ್ಮ ಭಾಷೆಗೆ ಎರಡೇ ಸಾಧ್ಯತೆಗಳಿರೋದು ದಿನನಿತ್ಯದ ಭಾಷೆಗೆ, ಒಂದು ಹೊಗಳಿಕೆ, ಇನ್ನೊಂದು ತೆಗಳಿಕೆ. ಒಂದು ಯಾರನ್ನಾದರೂ ಬೈತಾ ಇರ್ತೀವಿ, ಇಲ್ಲದ್ರೆ ಯಾರನ್ನಾದರೂ ಅನವಶ್ಯಕವಾಗಿ ಹೊಗಳ್ತಾ ಇರ್ತೀವಿ, ಅವರಿಂದ ಏನಾದರೂ ಲಾಭ ಆಗೋದಿದ್ರೆ. ಈ ಎರಡನ್ನೂ ಬಿಟ್ಟು ಮಾತನಾಡೋದಿರುತ್ತಲ್ಲ, ಇದು ಸಾಹಿತ್ಯ ನಮಗೆ ಕಲಿಸ್ಕೊಡುವಂಥದ್ದು. ಹೊಗಳಿಕೆಯೂ ಆಗದ ಹಾಗೆ ತೆಗಳಿಕೆಯೂ ಆಗದ ಹಾಗೆ ಸತ್ಯವನ್ನು ಹೇಳುವ ಸವಾಲಿದೆಯಲ್ಲ, ಬಹುದೊಡ್ಡ ಕೆಲಸ ಅದು. ವಾಸರೆಯವರು ಅತ್ಯುತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ, ಕೇಳಿದ್ದೀನಿ ಅವರ ವಿಚಾರದಲ್ಲಿ. ಈ ಹೊಗಳಿಕೆಯಿಂದ ಅವರು ಒಪ್ಪದೆ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಷ್ಟೇ. ಯಾಕೆಂದರೆ ಜಗತ್ತಿನಲ್ಲಿ ಮಾರ್ಕ್ವೆಸ್ ಅಂತ ಹೇಳಿ ಬಹಳ ದೊಡ್ಡ ಲೇಖಕ ನಮ್ಮ ಕಾಲದ, ಅವನು ಹೇಳ್ತಾನೆ, ರಾಜಕೀಯ ಧರ್ಮ ಭ್ರಷ್ಟವಾದಾಗ ನಮ್ಮನ್ನೇನಾದರೂ ಕಾಪಾಡುವಂಥದ್ದು ಯಾವುದಾದ್ರು ಇದ್ದರೆ ಅದು ಸಂಸ್ಕೃತಿ ಮಾತ್ರ ಅಂತ. ಎಷ್ಟು ಒಳ್ಳೆಯ ಮಾತು ನೋಡಿ, ಸಾಹಿತ್ಯಿಕ ಶಕ್ತಿ ಇದೆ ಅಂತ. ಯಾಕೆ ಶಕ್ತಿ ಇದೆ ಅಂತ ನಾವು ಭಾವಿಸ್ತೀವಿ ಅಂತಂದರೆ, ಉಳಿದ ರಾಜಕೀಯ ಇರ್ಬೋದು, ಧರ್ಮ ಇರ್ಬೋದು, ನಮ್ಮ ಮನಸ್ಸನ್ನು ಅಧೀನ ಮಾಡ್ಕೊಂಡ್ಬಿಡುತ್ತೆ. ಇವೆರಡು ಅಧಿಕಾರ ಕೇಂದ್ರಗಳು. ನೀವು ಗಮನಿಸಿ, ನಮ್ಮ ಜಗದ್ಗುರುಗಳಿರ್ಬೋದು, ಪೀಠಾಧ್ಯಕ್ಷರಿರ್ಬೋದು, ಅಥವಾ ನಮ್ಮ ರಾಜಕಾರಣಿಗಳಿರ್ಬೋದು, ಇವರೆಲ್ಲರೂ ಅಧಿಕಾರವನ್ನು ಬಯಸುವಂಥವರು, ಒಂದು ರೀತಿ ಉಳಿದವರೆಲ್ಲರನ್ನ ಅಧೀನ ಮನಸ್ಥಿತಿಯಲ್ಲಿ ಇಟ್ಕೊಳ್ಳೋಕೆ ಬಯಸುವಂಥವರು. ಇವರನ್ನು ಪ್ರಶ್ನಿಸುವ ಶಕ್ತಿ ಇರೋದು ಲೇಖಕರಿಗೆ ಮಾತ್ರ, ಸಾಹಿತಿಗಳಿಗೆ ಮಾತ್ರ. ಅಧೀನ ಮನಸ್ಥಿತಿಗೆ ಒಳಗಾಗದ ಒಂದು ಸ್ಥಿತಿಯಲ್ಲಿ ಅವರು ಇರ್ತಾರೆ. ಆದರೆ ದುರಂತ ಏನು ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಸಾಹಿತಿಗಳು ಕೂಡ ಒಂದು ರೀತಿ ಅಧೀನ ಮನಸ್ಸಿಗೆ ಒಳಗಾಗ್ತಿದ್ದಾರೆ ಅನ್ನೋ ಆತಂಕ ನಮಗೆ ಒಳಗಾಗ್ತಾ ಇದೆ. ಇಂಥ ಹೊತ್ತಲ್ಲಿ ಸಾಹಿತ್ಯದ ನಮ್ಮ ಅಭಿನವ ರವಿಕುಮಾರ್ ಹೇಳಿದಾಗೆ ಸ್ವಾಯತ್ತ ಪ್ರಜ್ಞೆಯನ್ನು ಕಾಪಾಡ್ಕೊಳ್ಳೋದಿರುತ್ತಲ್ಲ, ಅದು ತೀರಾ ಅಗತ್ಯ ಅಂಥೇಳಿ ನಾನು ಭಾವಿಸಿದ್ದೇನೆ. ಯಾಕೆ ಇಷ್ಟನ್ನು ಪ್ರಾಸ್ತಾವಿಕವಾಗಿ ಮಾತಾಡಿದೆ ಅಂತಂದರೆ, ನಮ್ಮ ಮಕ್ಕಳನ್ನು ಬೆಳೆಸೋದು ಜಗತ್ತಿನಲ್ಲಿ, ಅದರಲ್ಲೂ ಭಾರತದಲ್ಲಿ, ಜಗತ್ತಿನಲ್ಲಿ ಅಂತ ಹೇಳೋಕ್ಕಾಗೋದಿಲ್ಲ, ಯಾಕೆಂದರೆ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಮಕ್ಕಳಿಗೆ ವಿಶೇಷವಾದ ಪ್ರಾಶಸ್ತ್ಯ ಇದೆ. ಆದರೆ ಭಾರತದಲ್ಲಿ ಅತ್ಯಂತ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವ ಯಾವುದಾದ್ರೂ ಕ್ಷೇತ್ರ ಇದ್ದರೆ ಅದು ಮಕ್ಕಳು ಮತ್ತು ಮಕ್ಕಳ ಸಾಹಿತ್ಯ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಮ್ಮ ಮಕ್ಕಳನ್ನ ನಾವು ಎಷ್ಟು ಪ್ರೀತಿಯಿಂದ ಬೆಳೆಸ್ತೀವಿ ಸರ್, ಎಷ್ಟು ಎಚ್ಚರಿಕೆಯಿಂದ ಕಾಪಾಡ್ತೀವಿ, ಮಕ್ಕಳನ್ನು ನಾವೆಲ್ಲಿ ನಿರ್ಲಕ್ಷಿಸಿದ್ದೀವಿ ಅಂತ. ತಂದೆ ತಾಯಿಗಳು ಮಕ್ಕಳನ್ನು ನಿರ್ಲಕ್ಷಿಸಿಲ್ಲ ನಿಜ. ಅವರ ಭೌತಿಕ ಬೆಳವಣಿಗೆಗೆ ಅನೇಕ ರೀತಿಯಲ್ಲಿ ಅವರು ಪ್ರೋತ್ಸಾಹವನ್ನು ನೀಡ್ತಿದ್ದಾರೆ, ನೆರವಾಗ್ತಿದ್ದಾರೆ, ಕಾಪಾಡ್ತಾ ಇದ್ದಾರೆ. ಆದರೆ ಅವರ ಬೌದ್ಧಿಕ ಶಕ್ತಿ, ಸೃಜನಶೀಲ ಶಕ್ತಿ ಬೆಳೀಲಿಕ್ಕೆ ಏನು ಮಾಡ್ತಿದ್ದಾರೆ ಅಂತ ಕೇಳಿದಾಗ ಆತಂಕ ಉಂಟಾಗತ್ತೆ. ಸರ್ಕಾರ ಆಗಲಿ ಸಮಾಜ ಆಗಲಿ ಏನು ಮಾಡ್ತಾ ಇದೆ ಮಕ್ಕಳಿಗಾಗಿ ಅಂತ ಯೋಚನೆ ಮಾಡಿದಾಗ ಆಶ್ಚರ್ಯ ಆಗತ್ತೆ. ಇಡೀ ಉತ್ತರ ಕನ್ನಡದಲ್ಲಿರ್ಬೋದು, ಭಾರತದಲ್ಲಿರ್ಬೋದು, ಮಕ್ಕಳ ಚಟುವಟಿಕೆಗೆ ಸೀಮಿತವಾಗಿರುವ ಯಾವುದಾದ್ರೂ ಕೇಂದ್ರ ಇದೆ ಅಂತಂದರೆ ನನಗೆ ಹೇಳಿ, ಯಾವ ಕೇಂದ್ರ ಇದೆ ಅಂತ. ನಿಮ್ಮ ಸಿದ್ದಾಪುರದಲ್ಲೇ ಮಕ್ಕಳಿಗೇ ಸೀಮಿತವಾಗಿ ಮಕ್ಕಳಿಗೋಸ್ಕರನೇ ಯಾವುದಾದ್ರೂ ಒಂದು ಚಟುವಟಿಕೆ ನಡೀತಾ ಇದೆ ಅಂತ ನೋಡಿದರೆ ಆಶ್ಚರ್ಯ ಆಗುತ್ತೆ ನಮಗೆ. ನಾವು ಅಷ್ಟೇ, ಮಕ್ಕಳಿಗೆ ಹುಷಾರು ತಪ್ಪಿತು ಅಂದರೆ.